ನೋಡಿ, ಇವತ್ತಿನ ಮಧ್ಯಾಹ್ನದ ಊಟ. ನಿನ್ನೆ ಎಲ್ಲ ಫುಲ್ಲು ನಾನ್ ವೆಜ್ ಇತ್ತು. ಅದಾದಮೇಲೆ ಇವತ್ತು ಸಿಂಪಲ್ ಒಂದು ಊಟ ಸಖತ್ತಾಗಿತ್ತು. ಒಂದು ಕುಟ್ಟುವ ಕಲ್ಲಿಗೆ ಒಂದು ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ಳಿ, ಸಣ್ಣ ಪೀಸು ಶುಂಠಿ ಮತ್ತು ಸ್ವಲ್ಪ ಹಸಿಮೆಣಸಿನಕಾಯಿ ಖಾರಕ್ಕನುಸಾರ, ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಕುಟ್ಟಿ ಸೈಡ್ಗಿಡಿ. ಇನ್ನು ಮೊಸರು, ನಮ್ಮ ಮನೆಯಲ್ಲೇ ಮಾಡಿರುವ ಮೊಸರಾದರೂ ಆಗುತ್ತೆ, ಇಲ್ಲ ಪ್ಯಾಕೆಟ್ ಮೊಸರಾದರೂ ಆಗುತ್ತೆ. ಮೊಸರನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಇದಕ್ಕೆ ನಾವು ಕುಟ್ಟಿ ಇಟ್ಟಿರುವಂತಹ ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಇದನ್ನು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ. ಇನ್ನು ದಪ್ಪ ಮೊಸರಾದರೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಅನ್ನದ ಮೇಲೆ ಈ ಮೊಸರನ್ನು ಹಾಕ್ಕೊಂಡು ಸೈಡಿಗೆ ಸ್ವಲ್ಪ ಉಪ್ಪಿನಕಾಯಿ ಮಾತ್ರ ಸಾಕು, ಹೊಟ್ಟೆ ಫುಲ್ ಊಟ ಮಾಡಲಿಕ್ಕೆ. ಏನು ಟೇಸ್ಟು ಗೊತ್ತಾ? ಶುಂಠಿ ಮತ್ತು ಕರಿಬೇವು ಸೊಪ್ಪಿಂದೆಲ್ಲ ಟೇಸ್ಟು, ಒಂದು ಸ್ವಲ್ಪ ಉಪ್ಪಿನಕಾಯಿ ಜೊತೆ ಆಹಾ, ಒಂದು ಸಾರಿ ಟ್ರೈ ಮಾಡಿ.